ಗುರುಪೌರ್ಣಮಿ ಪ್ರಯುಕ್ತ ಹಲಸಹಳ್ಳಿಯ ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಬೆಳದಿಂಗಳ ಭೋಜನ. ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲಸಹಳ್ಳಿ ಗ್ರಾಮದ ಶ್ರೀ ದೊಡ್ಡಮ್ಮದೇವಿ ದೇವಾಲಯದ ಆವರಣದಲ್ಲಿ ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಹಲಸಹಳ್ಳಿ ಶಾಖೆ ವತಿಯಿಂದ ಗುರುಪೌರ್ಣಮಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಯೋಗ ಶಿಕ್ಷಕಿಯಾದ ಸರಿತಾರವರಿಗೆ ಗುರುವಂದನಾ ಕಾರ್ಯಕ್ರಮದೊಂದಿಗೆ ಅವರ ಹುಟ್ಟುಹಬ್ಬವನ್ನು ಕೂಡ ಆಚರಿಸುವ ಮುಖಾಂತರವಾಗಿ ಎಲ್ಲ ಯೋಗ ಬಂಧುಗಳ ಮನೆಯಲ್ಲಿ ತಯಾರಿಸಿದ ಅಡುಗೆಯನ್ನು ತಂದು ಎಲ್ಲರೂ ಕೂಡ ಸಹಪಂಕ್ತಿಯಲ್ಲಿ ಬೆಳದಿಂಗಳ ಭೋಜನವನ್ನು ಸವಿಯುವ ಮುಖಾಂತರವಾಗಿ ಗುರುಪೌರ್ಣಿಮೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಉಪಾಧ್ಯಕ್ಷರಾದ ನಟರಾಜ ಮೇದರವರು ಗುರುಪೌರ್ಣಿಮೆಯ ಮಹತ್ವ ಮತ್ತು ವಿಶೇಷತೆಯನ್ನು ತಿಳಿಸುವ ಮುಖಾಂತರವಾಗಿ ಗುರುಪೌರ್ಣಿಮೆಯ ಶುಭಾಶಯಗಳನ್ನು ಕೋರಿದರು. ಹಾಗೆಯೇ ಮುಗಬಾಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಸುಬ್ಬಲಕ್ಷ್ಮೀರವರು ಕೂಡ ಗುರುಪೌರ್ಣಿಮೆಯ ಶುಭಾಶಯಗಳನ್ನು ಕೋರಿದರು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮನಾಗಿ ನೋಡಿದೀವಿ, ವಿಷ್ಣುವಾಗಿ ನೋಡಿದೀವಿ, ಮಹೇಶ್ವರ ಆಗಿ ನೋಡಿದೀವಿ ಅಲ್ವಾ? ಪರಬ್ರಹ್ಮ ಯಾರು? ಎಲ್ಲಾದ್ರೂ ಪರಬ್ರಹ್ಮನ್ ಪೂಜೆ ಮಾಡ್ತಾರಾ? ಪರಬ್ರಹ್ಮನ್ ಕೇಳಿದೀರಾ, ನೋಡಿದೀರಾ? ಆ ಪರಬ್ರಹ್ಮ ಅಂದ್ರೆ ನಮ್ಮ ಹಣೆ ಬರ ತಿತ್ತಕ್ಕಂತಾನೆ ಗುರು. ನಮ್ಗೆ ಗೊತ್ತಿದ್ದಿರೋ ವಿಚಾರನ ಯಾರು ಹೇಳ್ತಾರೆ ಅವರೆಲ್ಲ ಕೂಡ ನಮ್ಮ ಗುರುಗಳು. ಆ ನಿಟ್ಟಿನಲ್ಲಿ ನಾವು ತಗೊಳ್ಳೋದಾದ್ರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಸೌಂಡ್ ಬರ್ಬೇಕು, ತಾಯಿಯೇ. ಹಾಗಾಗಿ ತಾಯಿಗೆ ಮೊದಲು ಗುರುಸ್ಥಾನ ಕೊಡ್ತೀವಿ. ಇದನ್ನ ನಮ್ಮ ದೇಶದಲ್ಲಿ ವಿವಿಧ ಜನ ವಿವಿಧ ರೀತಿಯಲ್ಲಿ ಗುರು ಪೌರ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಈ ಗುರು ಪೌರ್ಣಿಮೆ ದಿನ ಮೂರು ವಿಶೇಷತೆಗಳಿದೆ. ಒಂದೇನಂದ್ರೆ ಗೌತಮ ಬುದ್ಧ ಪ್ರಥಮ ಬೋಧ ಧರ್ಮೋಪದೇಶನ ಮಾಡ್ತಕ್ಕಂಥ ಒಂದು ದಿನ ಈ ಪೌರ್ಣಮಿ ದಿವಸ. ಹಾಗಾಗಿ ಇದನ್ನ ಬುದ್ಧ ಪೌರ್ಣಿಮೆ ಅಂತ ಕರೀತಾರೆ. ಹಾಗೆ ವೇದವ್ಯಾಸ, ಸಪ್ತಋಷಿಗಳಲ್ಲಿ ಒಬ್ಬರು ಮಹರ್ಷಿಗಳು ವೇದವ್ಯಾಸರು, ಅವರ ಜನ್ಮದಿನ. ಆ ಜನ್ಮದಿನ ವ್ಯಾಸ ಪೌರ್ಣಿಮೆ ಅಂತ ಕೂಡ ಆಚರಣೆ ಮಾಡ್ತಾರೆ. ಹಾಗೆ ಇನ್ನೊಂದು ವಿಶೇಷ ಏನಂದ್ರೆ, ಶಿವನು ಏನು ನಾವು ಯೋಗ ಏನ್ ಮಾಡ್ತಾ ಇದೀವಿ, ಯೋಗ ವಿದ್ಯೆಯನ್ನ ಸಪ್ತ ಋಷಿಗಳಿಗೆ ದಾರಿ ಇರ್ತಕ್ಕಂಥ ದಿನ. ಆ ಮೂರು ವಿಶೇಷತೆಗಳನ್ನ ಈ ಒಂದು ಗುರು ಪೌರ್ಣಿಮೆ ಅಂತ ಆಚರಣೆ ಮಾಡ್ತೀವಿ. ಸೊ ಇದನ್ನ ನಾನಾ ರೀತಿ ನಾನಾ ಕಡೆ ಆಚರಣೆ ಮಾಡ್ತಾರೆ, ನಾನಾ ತರ ಆಚರಣೆ ಮಾಡ್ತಾರೆ. ಹೇಗೆ ಪವಿತ್ರ ನದಿಗಳ ಸ್ನಾನ ಮಾಡ್ತಾರೆ, ಅವ್ರ ಗುರುಗಳಿಗೆ ಪೂಜೆ ಮಾಡಿ ಏನಾದ್ರೂ ಕಾಣಿಕೆ ಕೊಡ್ತಾರೆ, ಅವ್ರ ತಾಯಿ ಪಾದ ಪೂಜೆ ಮಾಡಿ ತಾಯಿ ನನಗೆ ಮೊದಲನೇ ಗುರು ಅಂತೇಳಿ ತಾಯಿಗೆ ಗಿಫ್ಟ್ ಕೊಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಈ ತರ ನಾನಾ ರೀತಿ ಆಚರಿಸ್ಕೊಂಡ್ ಬರ್ತಾರೆ. ಸೊ ನಮ್ಮೂರಲ್ಲಿ ಸ್ವಾಮಿ ವಿವೇಕಾನಂದ ಯೋಗ ಶಿಕ್ಷಣ ಸಮಿತಿ ಇದರ ವತಿಯಿಂದ ಗುರು ಪೌರ್ಣಿಮೆ ನಾವು ವಿಶೇಷವಾಗಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ, ಬೆಳದಿಂಗಳ ಭೋಜನ. ಸೊ ಎಲ್ಲ ಯೋಗ ಭಗಿನಿಯರು, ಬಂಧುಗಳು ಎಲ್ಲ ಸೇರ್ಕೊಂಡು ಇಲ್ಲಿ ಆಟೋಟಗಳನ್ನ ಮಾಡ್ಕೊಂಡು, ಕೆಲವು ಕ್ರೀಡೆಗಳನ್ನ ಮಾಡ್ಕೊಂಡು, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋ ಮುಖಾಂತರವಾಗಿ ಎಲ್ಲರೂ ಸೇರಿ ಎಲ್ಲ ಏನು ಯೋಗ ಬಂಧುಗಳಿದ್ದೀರ ಅವ್ರ ಮನೆಯಲ್ಲಿ ವಿವಿಧ ರೀತಿಯ ಮನೇಲಿ ಮಾಡಿರ್ತಕ್ಕಂಥ ಅಡುಗೆಗಳಾಗಿರ್ಬೋದು, ಸಿಹಿ ತಿನಿಸುಗಳಾಗ ಅವ್ರನ್ನೆಲ್ಲ ಮಾಡ್ಕೊಂಡ್ಬಂದು ಎಲ್ಲ ಕೂಡ ಇಲ್ಲಿ ಸಹಪಂಕ್ತಿ ಭೋಜನ, ಬೆಳದಿಂಗಳಲ್ಲಿ ಕೂತ್ಕೊಂಡು ಬೆಳದಿಂಗಳ ಭೋಜನ ಅಂತ ಮಾಡ್ತೀವಿ. ಹಾಗೆ ಒಬ್ಬ ಗುರುಗಳಿಗೆ ಪೂಜೆಯನ್ನ ಸಲ್ಲಿಸಿ ವಿಶೇಷವಾಗಿ ಸಿಹಿ ತಿಂದು ಗುರುಗಳಿಗೆ ಶುಭ ಕೋರಿ ಅವರ ಆಶೀರ್ವಾದವನ್ನ ಬೇಡ್ತಕ್ಕಂಥದ್ದೇ ಗುರು ಪೌರ್ಣಿಮೆ.
ಮೊದಲನೇ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಆದರೂ ಸಹ ನಮಗೆ ಯಾವುದೇ ಒಂದು ವಿಷಯ ತಿಳಿದಿಲ್ಲ ಅಂದಾಗ ನಮ್ಗೆ ಅದನ್ನು ಚಿಕ್ಕ ಹಿರಿಯರಾಗಿರಲಿ ಅಥವಾ ನಮಗಿಂತ ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ನಮಗೆ ಹೇಳ್ಕೊಟ್ಟಂಥ ಹೇಳ್ಕೊಡ್ತಾರಲ್ಲ, ಅವರು ಸಹ ಗುರುಗಳೇ ಆಗ್ತಾರೆ. ನಾವು ಹಂಗೆ ತಿಳ್ಕೊಂಡ್ರೆ ಪ್ರತಿಯೊಬ್ಬರು ಸಹ ಸ್ನೇಹಿತರು ಏನೇ ಒಂದು ವಿಷಯನ ತಿಳ್ಕೊಂತೆ ಒಬ್ರಿಗೊಬ್ರು ಎಲ್ಲ ತಿಳ್ಕೊಂಡು ಎಲ್ಲರೂ ಗುರುಗಳ ಗುರುಗಳೇ ಗುರುಗಳು ಅಂತಲೇ ಹೇಳ್ತಾ ಆ ಒಂದು ಗುರು ಪೌರ್ಣಮಿ ವಿಶೇಷವನ್ನು ಇವತ್ತಿಲ್ಲಿ ಆಚರಿಸ್ತಾ ಇದ್ದು ಬಹಳ ಖುಷಿ ಆಗ್ತಾ ಇದೆ.
ಎಲ್ಲರಿಗೂ ಗುರು ಪೌರ್ಣಿಮೆಯ ಶುಭಾಶಯಗಳು. ನಮ್ಮ ಗುರುಗಳು ಬೋರೇಗೌಡ ಸರ್ ಅವ್ರಿಗೂ ಕರೆದಿದ್ವಿ. ಅವರು ಚಿಕ್ಕುಲರಲ್ಲಿ ಅಲ್ಲಿ ಗುರುಪೌರ್ಣಿಮೆ ಹಮ್ಮಿಕೊಂಡಿರೋ ಪ್ರಯುಕ್ತ ಆದ್ರೆ ಬರ್ತೀನಿ ಅಂದ್ರು.
ನೆನ್ಸ್ಕೊಂಬಂತಾಗಿ.
ಈಗ ಒಂದು ದೊಡ್ಡ ಮಹತ್ವದ ಸ್ಥಾನನೇ ಇದೆ ನಮ್ಮ ಹಿಂದೂ ಸಂಪ್ರದಾಯ, ನಮ್ಮ ಭಾರತದಲ್ಲಿ. ಗುರುವಿ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಕವಿಗಳು ಹೇಳಿದ್ದಾರೆ. ಅಂದ್ರೆ ಆ ಮನಸ್ಸಲ್ಲಿ ಅವ್ರಿಗೆ ಭಕ್ತಿ, ಗೌರವ, ಅವ್ರಿಗೆ ಮರ್ಯಾದೆ ಕೊಡ್ಬೇಕು. ಇವಾಗಿನ ಕಾಲದ ಇವಾಗ ಅಂದ್ರೆ ಗುರು ಅಂದ್ರೆ ಅಯ್ಯೋ ಪಾಠ ಕಲಿಯೋ ತನಕ, ಆಮೇಲೆ ಅವ್ರು ಯಾರೋ ಬಿಡ್ರಿ ಅಂತಾರೆ. ನಮ್ಮ ಮನಸ್ಸಲ್ಲಿ ಗುರುವಿಗೆ ಒಂದು ದೊಡ್ಡ ಮಹತ್ವ ಕೊಟ್ಟು ಅವ್ರ ಹತ್ರ ನಾವು ಕಲಿಬೇಕಾಗಿದ್ದು ಇನ್ನೂ ತುಂಬಾ ಹೆಚ್ಚಿನದಾಗಿರುತ್ತೆ. ಏನೋ ಒಂದ್ ಕಲ್ತಿದ ಮೇಲೆ ಆಗೋಯ್ತು, ನಾವು ಕಲ್ತು ಬಿಟ್ವಿ ಸ್ಟಾಪ್ ಅಂತ ಬಿಡಂಗಿಲ್ಲ. ಏನ್ ಯೋಗ ಮಾಡಿದ್ರೆ ನಮ್ಗೆ ರೋಗ ಬರಲ್ಲ ಅಂತ ಹೇಳ್ತಾರೆ. ಅದನ್ನ ನಾವು ದಿನೇ ದಿನ ಅಭ್ಯಾಸ ಮಾಡ್ಕೊಂತ ಹೋಗ್ಬೇಕು.
ಹೋಗಮ್ಮ, ಇಲ್ಲ ಬಾ, ಹೋಗಮ್ಮ ಈ ಕಡೆ ಜನ.
Thank God so much.